ಬ್ರಾಹ್ಮಣ ಮನೆಯ ಒಂದು ಹುಡುಗಿ ಅವರ ಮನೆ ಒಂದು ಹುಡುಗನ ಇಷ್ಟಪಡ್ತಾರೆ.
ಹ್ಞೂ. ಹುಡುಗ ಇಷ್ಟಪಡ್ತಾಳೆ.
ಓಕೆ, ಹಾ, ಯಾರು ಅಫೆಂಡ್ ಆಗ್ಬೇಡಿ ಇದ್ರಲ್ಲಿ, ಅಂದ್ರೆ ಜಾತಿ ವಿಷಯ ಏನಾದ್ರೂ ಬಂದ್ರೆ ನೀವು ಹೆದರ್ಕೋಬೇಡಿ.
ಹ್ಞೂ. ಹ್ಞೂ.
ಯಾಕೆ ಹೆದರ್ಕೊಳ್ತಾ ಇದ್ದೀರಾ ಕತೆ ಹೇಳೋದಕ್ಕೆ?
ಇಲ್ಲ.
ಯಾಕೆ ಕೋಣ ಕಡಿಯೋದು?
ಮತ್ತು ಆಕಿನ ಗಂಡ ಶಾವ್ಗಿ ಕೋಣಿನ ಹೊಟ್ಟೆನ ಕಳ್ಳಾಗ್ಯಾವಲ್ಲ ಅಂದಳಂತ.
ಶಾವ್ಗೆನ ಕೋಣಂದು? ಮಲ್ಲಮ್ಮ, ಇದು ಅವತ್ತು ನಾನು ಒಂದು ಮಾರಿ ಹಬ್ಬ, ಮಾರಿಕಾಂಬ ಅಂತ ಒಂದು ಟೆಂಪಲ್ಗೆ ಅನ್ಸುತ್ತೆ, ಗೊತ್ತಿಲ್ಲ, ಅದೊಂದು ಜಾತ್ರೆಗೆ ಹೋಗಿದ್ದೆ.
ಹೋರಿ. ಹ್ಞೂ.
5 ವರ್ಷಕ್ಕೊಂದ್ಸಲ ನಡೆಯೋದು.
ಹ್ಞೂ.
ನಾನು ಅದನ್ನು ನಿಮ್ಮ ಜೊತೆ ಬಂದು ಹೇಳಿದೆ.
ಹ್ಞೂ.
ಅವಾಗ ನೀವು ಏನು ಹೇಳಿದ್ರಿ, ನಮ್ಮೂರ ಕಡೆನೂ ಒಂದು ನಡೆಯುತ್ತೆ ಅದೇ ಥರ ಅಂತ.
ಹ್ಞೂ. ಹ್ಞೂ.
ನಾನು ಹೋಗಿದ್ದು ಚಿಕ್ಕಮಂಗ್ಳೂರಲ್ಲಿ, 5 ವರ್ಷಕ್ಕೆ ಒಂದ್ಸಲ ನಡೆಯುವಂಥದ್ದು.
ಹ್ಞೂ.
ಆ್ಯಂಡ್ ಅದಕ್ಕೊಂದು ಕಥೆನೂ ಇದೆ.
ಹ್ಞೂ.
ಆ್ಯಂಡ್ ಅಲ್ಲಿ ಕೋಣ ಕೂಡ ಕಡಿತಾರೆ, ಅದನ್ನು ಕಡಿತಾರೆ.
ಕಡಿತಾರೆ. ಹ್ಞೂ.
ಆ್ಯಂಡ್ ಅದೊಂದು ಪೂಜೆ ಮಾಡ್ತಾರೆ.
ಹ್ಞೂ.
ಆವಾಗ ನೀವು ನಮ್ಮ ಕಡೆನೂ ಪೂಜೆ ಇದೆ ಮಾಡ್ತಾರೆ ಅಂತ ಹೇಳಿದ್ರಿ.
ಹ್ಞೂ.
ಆವಾಗ ನೀವು ಅದನ್ನು ಸ್ವಲ್ಪ ಗೊತ್ತಿದ್ದಷ್ಟು ಹೇಳಿದ್ರಿ, ಅಂದರೆ ಸ್ಟಾರ್ಟ್ ಮಾಡಿದ್ರಿ. ಆಮೇಲೆ ನಮಗೆ ಮಾಡೋಕ್ಕಾಗಿಲ್ಲ, ನೀವು ಅರ್ಜೆಂಟಾಗಿ ಊರಿಗೆ ಹೋಗ್ಬಿಟ್ರಿ, ಎಲ್ಲೋ ಹೋಗ್ಬಿಟ್ರಿ. ಆಮೇಲೆ ಏನಾಯಿತು, ನಿಮಗೆ ವಾಯ್ಸ್ ಹೋಗ್ಬಿಡ್ತು.
ಹೌದೌದು ರೀ.
ಆವಾಗ ಏನು ಅನ್ಕೊಂಡ್ರಿ ನೀವು?
ಹೇಳ್ಬಾರ್ದಕ್ಕತ್ತಿ ದ್ಯಾಮ ಇದು.
ಹೇಳ್ಬಾರ್ದು, ಹೇಳಿದ್ರೆ ನಿಮ್ಮ ಏನೋ ಆ ಥರ ಸೈನ್ ಅಂತ ನೀವು ಆಮೇಲೆ ಹೆದರ್ಕೊಂಡ್ಬಿಟ್ರಿ.
ಹ್ಞೂ. ಹ್ಞೂ.
ಆ ಥರ ಏನೂ ಇಲ್ಲ.
ಹೌದೌದು. ಹ್ಞೂ.
ದೇವ್ರ ಕತೆಗಳು ನಮಗೆ ಎಷ್ಟು ಗೊತ್ತಿದೆ ಅದನ್ನು ಹೇಳೋದು ಒಳ್ಳೇದೇ.
ಹ್ಞೂ.
ಯಾಕಂದರೆ ಗೊತ್ತಿಲ್ಲದಿರೋರಿಗೆ ಅಟ್ಲೀಸ್ಟ್ ಒಂದು ಗೊತ್ತಾಗುತ್ತೆ ಅಷ್ಟೆ. ನಾನು ಮೊನ್ನೆನೂ ಮೇಡಮ್ ಹತ್ರ ಒಂದು ಕತೆ ಹೇಳಿಸ್ದೆ, ಅದೇ ಥರ ನಿಮ್ಮ ಜೊತೆ ಈ ಕತೆನ ನಾನು ಕೇಳಲೇಬೇಕು.
ಹ್ಞೂ.
ಯಾಕಂದರೆ ನೀವು ಅವತ್ತು ಸ್ಟಾರ್ಟ್ ಮಾಡಿದ್ದಷ್ಟೇ, ನೀವು ಅದನ್ನು ಕಂಪ್ಲೀಟ್ ಮಾಡಿಲ್ಲ ನೀವು.
ಹ್ಞೂ.
ಸೊ ನಿಮ್ಮ ಕಡೆ ದ್ಯಾಮಾಯಿ ಅಂತ ಆ ದೇವರು ಸೇಮ್, ಅಂದರೆ ಇಲ್ಲಿರೋ ಮಾರಿಕಾಂಬ ದೇವರೇ ಅದೇ ದ್ಯಾಮಾಯಿ ಅಂತ ಕರೀತಾರೆ.
ಹ್ಞೂ. ಹ್ಞೂ. ದ್ಯಾಮಾಯಿ. ನಮ್ಮ ಕಡೆ ದ್ಯಾಮಾಯಿ ದ್ಯಾಮ. ಹ್ಞೂ.
ಹೆಂಗೆ ಇದು ಸ್ಟಾರ್ಟ್ ಆಗುತ್ತೆ ಮಲ್ಲಮ್ಮ?
ಹೆಂಗೆ ಅಂದ್ರೆ ಆಕಿ ಬಡಿಗೆರಕ್ಕಿ ಅಂತಾರೆ ದ್ಯಾಮಾಯಿ.
ನಿಲ್ಲಿ.
ಪಂಚ ಇದು ಬ್ರಾಹ್ಮಣ್ರಕ್ಕಿ ಅಂತಾರೆ ಆಕಿ.
ಆ್ಯಂಡ್ ಇವಾಗಲೇ ಫಸ್ಟೇ ಹೇಳ್ತಾ ಇದ್ದೀನಿ, ಈ ಕಥೆಯಲ್ಲಿ ಒಂದು ಸ್ವಲ್ಪ ಜಾತಿಗಳ ಬಗ್ಗೆನೂ ಬರುತ್ತೆ. ನಮ್ಮ ಭಯ ಇದೆಯಾ?
ಹ್ಞೂ, ಅದಕ್ಕೆ ಭಯ ಆದ್ರಿ. ಆ ಗಂಡ ಒಬ್ಬ ಬೇರೆ ಇರ್ತಾನ.
ಇಲ್ಲ, ಅದು ಇರೋ ಕತೆ ಅಲ್ವಾ, ನಾವಿವಾಗ ಅದೇನು ಸೃಷ್ಟಿ ಮಾಡ್ಕೊಂಡು ಹೇಳ್ತಿರುವಂಥದ್ದಲ್ಲ.
ಹ್ಞೂ.
ಇಲ್ಲಿ ಯಾರೂ ಅಫೆಂಡ್ ಆಗೋ
ಎಲ್ಲ ಒಬ್ಬೊಬ್ಬರು ಆಗ್ತಾರೆ, ನಮ್ಮ ಕಡೆ ಸರಿ ಇಲ್ಲ ಜನ, ಅದಕ್ಕೆ ಭಯ.
ಇಲ್ಲ.
ಹ್ಞೂ.
ನೀವು ಕತೆ ಹಂಗೆ ಇರೋದು ತಾನೆ, ನೀವು ಅದನ್ನ ನೀವು ಸೃಷ್ಟಿ ಮಾಡ್ಕೊಂಡು ಹೇಳ್ತಾ ಇದ್ದೀರಾ, ಇಲ್ಲ ತಾನೆ?
ಹ್ಞೂ, ಹಂಗೆ ಇರೋದಂಗೆ. ಇಲ್ಲ ಇಲ್ಲ, ಅದು ಕತಿನೇ ಹಂಗೆ ಇರೋದು.
ಸೊ ಕತೆ ಹೆಂಗಿದೆ ಹಂಗೆ ಹೇಳಿ, ಯಾರೂ ಅಫೆಂಡ್ ಆಗಬೇಡಿ ಇದರಲ್ಲಿ.
ಹ್ಞೂ.
ಅಂದರೆ ಜಾತಿ ವಿಷಯ ಏನಾದರೂ ಬಂದರೆ, ಕತೆ ಇರೋದೇ ಹೀಗೆ.
ಹ್ಞೂ.
ಸೊ ಆಗಿನ ಕಾಲದ ಕತೆ, ಲೈಕ್ ತುಂಬ ವರ್ಷದ ಕತೆ ಅಲ್ವಾ ಇದು.
ಹ್ಞೂ.
ಯಾಕಂದರೆ ನನಗೆ ಈ ಕತೆ ನನಗೆ ಗೊತ್ತಿಲ್ಲ.
ಹ್ಞೂ.
ನಾನು ಅಲ್ಲಿ ಕರ್ಕೊಂಡು ಹೋದಾಗ ಈ ಥರ ಅಂತ ಹೇಳಿದ್ರು ಕತೆ ಹಿಂಗಿರೋದು ಅಂತ.
ಹ್ಞೂ.
ಆ್ಯಕ್ಚುಲಿ ತುಂಬ ತುಂಬ ಚೆನ್ನಾಗಿತ್ತು.
ನಾನು ಮುಂದೊಂದು ಸಲ ಎಲ್ಲ ಪಕ್ಕ ಕೇಳ್ಕೊಂಬರ್ತೀನಿ.
ಇಲ್ಲ ಇಲ್ಲ, ಏನಿಲ್ಲ, ನೀವು ಅವತ್ತು ಏನು ಸ್ಟಾರ್ಟ್ ಮಾಡಿದ್ರಿ ಅದನ್ನ ನನಗೆ ಹೇಳಿ, ನೀವು ಹೆದರ್ಕೋಬೇಡಿ.
ಹ್ಞೂ. ಹ್ಞೂ.
ಯಾಕೆ ಹೆದರ್ಕೊಳ್ತಾ ಇದ್ದೀರಾ ಕತೆ ಹೇಳೋದಕ್ಕೆ?
ಇಲ್ಲ, ಹೆದರ್ಕೊಳ್ಳೋದಲ್ಲ ಬಿಡ್ರಿ.
ಏನೂ ಇಲ್ಲ, ನಿಮ್ಗೆ ಎಷ್ಟು ಗೊತ್ತಿದೆ ಅಷ್ಟು ಹೇಳಿ.
ಹ್ಞೂ.
ಅವಾಗ ಅದ್ರಲ್ಲಿ ಸರಿನೋ ತಪ್ಪೋ ಜನ ಹೇಳ್ತಾರೆ, comment ಮಾಡ್ತಾರೆ ಅವರು.
ಹ್ಞೂ.
ನಿಮ್ಗೆ ಯಾರು ಬೈಯಲ್ಲ ಮಲ್ಲಮ್ಮ, ತುಂಬ ಸಪೋರ್ಟ್ ಮಾಡ್ತಾರೆ.
ಅಲ್ಲ, ಸಪೋರ್ಟ್ ಮಾಡ್ತಾರೆ ಬಿಡ್ರಿ, ಗೊತ್ತು.
ಏನೂ ಇಲ್ಲ, ನಿಮ್ಗೆ ಏನು ಕತೆ ಇದೆ ಗೊತ್ತಿದ್ದನ್ನ ಹೇಳಿ.
ಹ್ಞೂ.
ಓಕೆ, ಇವಾಗ ಒಂದು ಹುಡುಗಿ ಇರ್ತಾಳೆ.
ಹ್ಞೂ.
ಹ್ಞೂ, ದ್ಯಾಮಾಯಿ ಹುಡುಗಿ ಇರ್ತಾಳೆ.
ದ್ಯಾಮಾಯಿ ಅಂತ ಹುಡುಗಿ ಹೆಸರಾ?
ಹಾಂ, ಮೊದಲ ಆಕಿ ಹೆಣ್ಮಗಳು ಇದ್ದಾಳೆ.
ಓಕೆ ಓಕೆ, ಹಿಂದಿನ ಕಾಲದಲ್ಲಿ ಒಂದು ದ್ಯಾಮಾಯಿ ಅಂತ ಒಂದು ಹುಡುಗಿ ಇರ್ತಾಳೆ.
ನಮಗೇನೋ ಪಕ್ಕ ಬರಲ್ರಿ ಅದು ಏನು ಹೇಳ್ಬೇಕು.
ಓಕೆ, ಅಲ್ಲ ನಿಮಗೆ ಎಷ್ಟು ಗೊತ್ತಿದೆ ಅಷ್ಟು ಹೇಳಿ, ನೀವು ನರ್ವಸ್ ಆಗಬೇಡಿ.
ಹ್ಞೂ <laughs> ಹ್ಞೂ.
ನೀವು ನಿಮಗೆ ಎಷ್ಟು ಗೊತ್ತಿದೆ ಅಷ್ಟು ಹೇಳಿ. ಓಕೆ.
ಬಾ ಏನು ದ್ಯಾಸನ ಹೋಯ್ತು ನೋಡ್ರಿ ಅದು ಹೇಳ್ಬೇಕಾದ್ರೆ ಅವತ್ತಿಂದು.
ನೀವು ಇದೇ ತರ ಮಾಡ್ತಾ ಇದ್ದೀರಾ, ನೀವು ಹೆದರ್ಕೊಳ್ತಿದ್ದೀರಾ ಸುಮ್ಮನೆ.
ಹೌದು ರೀ.
ಯಾಕೆ ಹೆದರ್ಕೊಳ್ತಾ ಇದ್ದೀರಾ?
ಏನೋ ಗೊತ್ತಿಲ್ಲ ರೀ ಅದಕ್ಕೆ ರೀ. ಯಾವ ಆಕಿ ನೋಡಿದ್ರೆ ಸಿಟ್ಟು ಬರ್ತದೆ ನಮ್ಗೆ.
ಏನೂ ಇಲ್ಲ, ಏನೂ ಇಲ್ಲ, ದೇವ್ರು ಒಳ್ಳೇದೇ ಮಾಡ್ತಾರೆ.
ದ್ಯಾಮ ಇದು ಗನ್ ಸುತ್ತುಳಕ್ಯಾಳ.
ಏನ್ ಗೊತ್ತಾ, ದೇವರ ವಿಷಯ ಹೇಳೋದ್ರಲ್ಲಿ ನೀವು ಹೆದರ್ಕೊಳ್ಳುವಂಥದ್ದೇನೂ ಇಲ್ಲ.
ಹ್ಞೂ
ದ್ಯಾಮಾಯಿ ಅಂತ ಒಂದು ಹುಡುಗಿ ಇರ್ತಾಳೆ, ನಾರ್ಮಲ್ ಹುಡುಗಿ ಅದು, ಅಂದ್ರೆ ಬ್ರಾಹ್ಮಣ ಮನೆಯಿಂದ ಇರೋ ಒಂದು ಹುಡುಗಿ.
ಹ್ಞೂ. ಬ್ರಾಹ್ಮಣ. ಹಾಂ. ಹ್ಞೂ.
ಓಕೆ, ಅವರಿಗೆ
ಆ ಆ ಹುಡುಗಿ ಏನದ ಮಗನಿಗೆ ಇಷ್ಟಪಡ್ತಾಳಂತ ಅವ್ರು ಜಾತಿ ಗೊತ್ತಿರಲ್ಲ ಅಂತ. ಹ್ಞೂ, ಜಾತಿ.
ಗೊತ್ತಿರಲ್ಲ ಅಂದ್ರೆ ಓಕೆ, ಇವಾಗ ಬ್ರಾಹ್ಮಣ ಮನೆಯ ಒಂದು ಹುಡುಗಿ ಒಂದು ಹುಡುಗನ ಇಷ್ಟಪಡ್ತಾರೆ.
ಹ್ಞೂ, ಹುಡುಗ. ಹಾಂ, ಇಷ್ಟಪಡ್ತಾಳೆ.
ಓಕೆ, ಹಾ,
ಆ ಹುಡುಗ ಯಾವ ಜಾತಿ ಅಂತ ಗೊತ್ತಿರಲ್ಲ.
ಗೊತ್ತಿರಲ್ಲ.
ಅವನು ನಾ ಇಂಥ ಜಾತಿ ಅಂತ ಹೇಳಲ್ಲ ಅವ್ರ ಮುಂದೆ.
ಹೇಳಿರಲ್ಲ. ಹಾ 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 ಹಾ.
ಹೇಳಿರಲ್ಲ ಅಂತ. ಎಲ್ಲ ಮದುವೆನೂ ಆಗ್ತದೆ, ಎಲ್ಲ ಹೋಗೋದು ಬರೋದು ಎಲ್ಲ ಆಗ್ತದೆ.
ಓಕೆ ಓಕೆ, ಅಂದ್ರೆ ಮಾತುಕತೆ ಎಲ್ಲ ಆಗತ್ತೆ, ಮದುವೆ ಮಾಡೋದಕ್ಕೆ ಸಿದ್ಧತೆ ಎಲ್ಲ ನಡೆಯುತ್ತೆ.
ಎಲ್ಲ ಅದಿಂದ ಒಂದು ಹ್ಞೂ, ಎಲ್ಲ ಮದುವೆನೂ ಆಗ್ತದೆ ಎಲ್ಲ.
ಮದುವೆನೂ ಆಗತ್ತಾ?
ಮದುವೆನ, ಹ್ಞೂ, ಮದುವೆನೂ ಆಗ್ತದ. ಅವ ನನಗೆ ಯಾರೂ ಇಲ್ಲ ಅಂತ ಹೇಳಿರ್ತಾನಂತ ಅವ ಆ ಹುಡುಗಿ ಮುಂದೆ, ನಾನು ಒಬ್ಬನೇ ಅಂತ ಹೇಳಿರ್ತಾನಂತ.
ಓ ಹೋ, ಓಕೆ ಓಕೆ. ಹ್ಮ್ ಹ್ಮ್ ಹ್ಮ್.
ಮತ್ತು ಇವ್ರು ಎಲ್ಲಟು ನಿಂತು ಮಾಡ್ತಾರಂತೆ ಮದ್ವೆ, ಈಕೆ ತವ್ರ ಮನೆಯವ್ರ ಕಡೆ.
ಹಾ ಹಾ ಹಾ. ತವ್ರ ಮನೆಯವರು. ಓಕೆ.
ಹ್ಞೂ.
ಹ್ಮ್.
ಮಾಡ್ದಿಂದ ಎಲ್ಲಟು ಮದ್ವೆ ಪದಿ ಎಲ್ಲ ಆಗ್ತದ, ಹೋಗೋದು ಬರೋದು ಎಲ್ಲ ಎಲ್ಲ ಶಾಸ್ತ್ರಗಳೆಲ್ಲ ಮುಗಿತಾವೆ.
ಎಲ್ಲ ಶಾಸ್ತ್ರಗಳೆಲ್ಲ ಎಲ್ಲ ಮಾಡ್ಬಿಟ್ಟು ಚೆನ್ನಾಗಿ ಮದುವೆ ಆಗತ್ತೆ.
ಚೆನ್ನಾಗೇ ಮದ್ವೆ ಆಗ್ತಾರೆ.
ಹ್ಮ್ ಹ್ಮ್
ಮದ್ವೆ ಆದಿಂದ ಒಂದು ಸಲ ಏನು ಮಾಡ್ತಾನೆ, ಆಕೆ ಹುಡ್ಕೋತ ಅವ್ನ ತಾಯಿ ಬರ್ತಾಳೆ ಅವ್ರ ಮನೆಗೆ.
ಹ್ಮ್.
ಆ ಹುಡುಗನ ತಾಯಿ, ಹಾಂ, ಹುಡುಗನ ತಾಯಿ ಬರ್ತಾಳೆ ಅವ್ರ ಮನೆಗೆ.
ಆಕಿನ ಹುಡ್ಕೊಂಡು ಅವ್ರ ಹುಡುಗನ್ ತಾಯಿ ಬರ್ತಾರೆ. ಹಾ ಹಾ ಹಾ.
ಹುಡುಗನ ತಾಯಿ ಬಂದಾಗ ಮತ್ತು ಅವ್ರು
ಹುಡುಗನ್ ತಾಯಿ, ಓಕೆ, ಅವ್ರ ಮನೆಗ್ ಬರ್ತಾರೆ.
ಅವ್ರ ಮನೆಗೆ ಬರ್ತಾರೆ.
ಇವಾಗ ಹುಡುಗಿ ಮದ್ವೆ ಆದ್ಮೇಲೆ ಅಪ್ಪನ್ ಮನೇಲೇ ಇದ್ದಾರಾ?
ಅಪ್ಪನ ಮನೆಯಲ್ಲೇ ಇರ್ತಾರೆ ಜನ, ಮತ್ತೆ ಯಾರು ಇರಲ್ಲ ಅಂತ ಹೇಳಿರ್ತಾನಲ್ಲ, ಅಲ್ಲೇ ಇಟ್ಕೊಂಡಿರ್ತಾರಲ್ಲ.
ಹಾ ಹಾ. ಯಾರು ಇಲ್ಲ ಅಂತ ಹೇಳಿದ್ದಕ್ಕೆ. ಓಕೆ. ಹ್ಮ್
ಆಕೆ ಹಂಗೆ ಹುಡ್ಕೋತ ಬರ್ತಾಳೆ.
ಹ್ಮ್
ಬಂದಿದ್ದು ಮತ್ತು ಅವ್ರು ಬ್ರಾಹ್ಮಣ್ರ ಮಂದಿ ರೀ, ಬೀಗತ್ ಬಂದಾಳತ್ತೆ ಶಾಗಿ ಪಾಗಿ ಬಸ್ತಾರೆ ಚೇಂಜ್ ಮಾಡಿ.
ಹ್ಮ್ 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 ಹ್ಮ್.
ಚೇಂಜ್ ಮಾಡಿ ಶಾಗಿ ಪಾಗಿ ಬಸ್ತು ಉಣಕ್ಕೆ ಕೊಟ್ಟಾರಲ್ಲ.
ಶಾವಿಗೆ ಅಂದ್ರೆ ಇದು ಶಾವಿಗೆ ಪಾಯಸನಾ?
ಶಾವಿಗೆ ಅಂದ್ರಿ. ಹ್ಞೂ ಹ್ಞೂ ಹ್ಞೂ, ಶಾವಿಗೆ ಪಾಯಸ ಮಾಡಿ ಊಟಕ್ಕೆ ಹಾಕ್ಯಾರಂತ.
ಹಾ, ಶಾವಿಗೆ ಪಾಯಸ ಮಾಡೋದಕ್ಕೆ ಹೇಳ್ತಾರೆ. ಹಾ, ಊಟಕ್ಕೆ ಹಾಕಿದ್ದಾರೆ.
ಹ್ಞೂ, ಊಟಕ್ಕೆ ಹಾಕ್ಯಾರಂತ ಅವ್ರ ಅಮ್ಮಗೆ.
ಓಕೆ. ಹ್ಮ್ ಹ್ಮ್. ಅಮ್ಮಗೆ. ಓಕೆ.
ಅಮ್ಮಗೆ ಯಾವ ಆಕಿ ಏನಂದಳತ್ರಿ, ಉಣ ಕೊಟ್ರ ಹಿಂಗೆ ಉಣ್ಕೋತ ಈ ಆಕಿ ಏನಂದಳಂತ್ರಿ, ವಾಣಿನ ಹೊಟ್ಟೆನ ಕೊಳ್ಳಾಗ್ಯಾವಲ್ಲ ಅಂದಳ.
ಹ್ಮ್ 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 ಹ್ಮ್. ಏನು ಕೋಣಂದು?
ಅವು ಶಾವಿಗೆ ಶಾವಿಗೆ ನಾನು ಕ್ವಾಣಿನ ಹೊಟ್ಟೆನ ಕೊಳ್ಳಾಗ್ಯಾವಲ್ಲ ಅಂದಳಂತ.
ಹಾ ಹಾ, ಶಾವಿಗೆನ ಕೋಣಂದು. ಹಾ.
ಕಳ್ಳು ಅಂದ್ರೆ ಹೊಟ್ಟೆನ ಕಳ್ಳು.
ಕಳ್ಳಿ ಅಂದ್ರೆ?
ಮತ್ತು ಅವ್ರು ಇದು ಮಾಡಲ್ರಿ, ಕ್ವಾಣ ತೆಗದಕ್ಕೆ ಕಳ್ಳು ಇರ್ತಾವ್ರಿ ಒಳಗಡೆ.
ಕಳ್ಳು ಅಂದ್ರೇನು?
ಕಳ್ಳು ಅಂದ್ರೆ ಹಿಂಗೆ ಇರಲ್ಲ ನರಗಳು, ನರಗಳು ಅವನ್ನ ಕಳ್ಳುಗಳು ಇರ್ತಾವಲ್ರಿ.
ಅದು ಇದ ಸಾರಾಯಿ ತರ? ಹಾ ಹಾ. ಕಳ್ಳು
ಕಳ್ಳು ಅಂದ್ರೆ ಒಳಗೆ ಇರಲ್ಲ ರೀ, ಉದ್ದಕ್ಕಾಗಿ ಇರ್ತಾವಲ್ರಿ.
ಏನು?
ಕಳ್ಳು ಇರಲ್ಲ ರೀ, ಕಳ್ಳು ಏನಂತೀರ ಅವಕ್ಕ?
ಕುರಿಗೆ ಪರಿಗೆ ತೆಗಿತಾರಲ್ಲ.
ಆ ಕರಳು, ಓ, ಕೋಣದ ಕರಳು ತರ ಇದೆ ಅಂತ.
ಹಾಂ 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 ಹ್ಞೂ, ಆಕೆ ಅಂದಳಂತ ಅವ್ರವ್ವ.
ಹ್ಮ್ ಹ್ಮ್ ಹ್ಮ್
ಅವ್ರವ್ವ ಅನ್ನೋದು ಈ ಹುಡುಗಿ ಕೇಳ್ತಾರೆ.
ಕೇಳಿಸ್ಬಿಡ್ತು.
ಹ್ಞೂ, ಇವ್ರು ಈ ಜಾತಿಯವ್ರು ಅಂತ ಆಕಿ ಮನ್ಸಿನಾಗ ಇಟ್ಕೊಂಡು ಕುಂತಳಂತ್ರಿ ಆಕಿ ದ್ಯಾಮಾಯಿ.
ಓಕೆ, ಹಾ. ಓಕೆ ಓಕೆ, ಗೊತ್ತಾಯ್ತು. ಹಾ ಹಾ ಹಾ.
ಆಗ ಮನ್ಸಿನಾಗ ಇಟ್ಕೊಂಡು ಅವ್ರ ಅಪ್ಪ ಕೇಳಂತ,
ಹ್ಮ್.
ಯಪ್ಪ ಮುಟ್ಟಿದ ಗಡಿಗೆ ಏನು ಮಾಡ್ಬೇಕಂದಳಂತ. ಅವ ಏನಂತ, ಅದೇನು ಮಾಡ್ದವ ಸುಡ್ಬೇಕು ಅದಕ್ಕಂದಂತ, ಬೆಂಕಿಗೆ ಹಾಕಿ ಸುಡ್ಬೇಕು ಅದಕ್ಕೆ, ಅದೇನು ಮಾಡ್ತದಂತ.
ಹಾ ಹಾ ಹಾ. ಹಾ ಹಾ ಹಾ.
ಆವಾಗ ಆಕಿ ಬೆಂಕಿ ಹಚ್ಕೊಂಡು ಸುಟ್ಕೊಂಡು ಹೋದ್ರ ದ್ಯಾಮಾಯಿ.
ದ್ಯಾಮಾಯಿ
ಹ್ಞೂ, ದ್ಯಾಮಾಯಿ ಸುಟ್ಕೊಂಡು.
ಆ ಥರ ಹೇಳಿದ್ದಕ್ಕೆ.
ಹಾಂ, ಆ ಥರ ಹೇಳಿದ್ ಅವ್ರ ಅಪ್ಪ ಹೇಳಿದ್ದಕ್ಕೆ.
ಹಾ ಹಾ ಹಾ.
ಅವು ಸುಟ್ಕೊಂಡ್ಮೇಲೆ ಅವಾಗ ದೇವ್ರಾದಳಂತಾರೆ ಆಕಿ.
ಓ, ಅಂದ್ರೆ ಸುಟ್ಕೊಂಡು ಸತ್ತಾದ್ಮೇಲೆ ಅದೊಂದು ಪವರ್ ಬಂತು ಅವಳಿಗೆ.
ಹ್ಞೂ, ಹಾಂ, ಅದೊಂದು ಪವಾಡ ಐತೆ ಆಕಿದ್ರಿ.
ಹ್ಮ್ ಹ್ಮ್ ಹ್ಮ್.
ಆ ಸುಟ್ಕೊಂಡು ಸತ್ತ ಮ್ಯಾಗೆ ದೇವ್ರಾದಳಂತ್ರಿ ಆಕಿ ದ್ಯಾಮಾಯಿ.
ದ್ಯಾಮಾಯಿ ಅಂತ ದೇವರಾಗಿರೋದು.
ಹ್ಞೂ, ದ್ಯಾಮಾಯಿ
ಫಸ್ಟ್ ಅದೇ ಹೆಸರು ಇದ್ದಿದ್ದ ಅಥವಾ ಬೇರೆ ಆಮೇಲೆ ಸತ್ ಹೋದ್ಮೇಲೆ ಅದಾಗಿದೆ?
ಸತ್ತೋದ್ಮೇಲೆ ಇದು ದ್ಯಾಮಾಯಿ ಅಂತ ಹೆಸ್ರು.
ಸತ್ತಾದ್ಮೇಲೆ ದ್ಯಾಮಾಯಿ ಅಂತ.
ಹ್ಞೂ ಹ್ಞೂ, ದ್ಯಾಮಾಯಿ.
ಸೊ ಇವಾಗ ಅದನ್ನ ಹೆಂಗ್ ಆಚರಿಸ್ತಾರೆ ಅಂತ ಹೇಳಿ ನನಗೆ.
ಈ ಸದ್ದರ ನೋಡಿ ಅದು ಮತ್ತೆ ಈಗ ಅದಕ್ಕೆ ಕ್ವಾಣ ಕಡಿತಾರಂತೆ.
ಹ್ಮ್. ಇವಾಗ 5 ವರ್ಷಕ್ಕೊಮ್ಮೆ ನೀವು?
ಇದು 3 ವರ್ಷಕ್ಕೊಮ್ಮೆ ಆತ್ರಿ.
3 ವರ್ಷಕ್ಕೊಮ್ಮೆ.
3 ವರ್ಷಕ್ಕೊಮ್ಮೆ.
ಹೆಂಗೆ ಅದು ಹೆಂಗ್ ಸ್ಟಾರ್ಟ್ ಆಗತ್ತೆ ಮಲ್ಲಮ್ಮ? ಹೋಗಿದ್ದೀರಾ ಯಾವತ್ತು?
ಹ್ಞೂ, ಈಗ ಮುಂದಕ್ಕೆ ಅಂದ್ರೆ ಎಳಮಸಿಗೆ, ಇದು ನಾಳೆ ಬರ್ತಲ್ಲ ಎಳಮಸಿ, ಅದಕ್ಕಾದ್ರಿ.
ಹಾ ಹಾ.
ಹ್ಞೂ, ಬರ್ರಿ ಜಾತ್ರೆಗೆ.
ಇದೆಯಾ? ಓಕೆ, ನೋಡ್ಬೋದು.
ಹಾಂ, ಹಾಕಿಲ್ಲ.
ಮಾರಿ ದಿಬ್ಬ ಅಂತ ಏನೋ ಹೇಳ್ತಾರಂತೆ, ನನಗೆ ಗೊತ್ತಿಲ್ಲ ಅದು ಅಷ್ಟು ಕರೆಕ್ಟ್ ಆಗಿ.
ಹ್ಞೂ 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 ಹ್ಞೂ
ಬಟ್ ಅದೇ ಕತೆ ನಿಮ್ ಸಿಮಿಲರ್ ಆಗಿತ್ತು.
ಹ್ಞೂ ಹ್ಞೂ, ಅದೇ.
ಹ್ಮ್. ಸೊ ಹೆಂಗ್ ಸ್ಟಾರ್ಟ್ ಮಾಡ್ತಾರೆ?
ಅದು ನೋಡ್ರಿ, ಇದು ಇಲ್ಲಿ ಜಾತ್ರೆ ನಾವು ಒಂದು ತಿರ್ಕಾಗಿ ಪಟ್ಟಿ ಹತ್ತಾರೆ ಇವು ಮನೆ ಮನೆ ಪಟ್ಟಿ ರೀ.
ಹ್ಮ್. ಹಾ ಹಾ. ಓಕೆ.
ದೊಡ್ಡ ಮನೆಯವ್ರಿಗೆ ಒಂದಿಟ್ಟು ಜಾಸ್ತಿ ಹಾಕ್ತಾರ, ಸಣ್ಣ ಮನೆಯವ್ರಿಗೆ ಸ್ವಲ್ಪ ಕಡಿಮೆ ಹಾಕ್ತಾರ.
ಹಾ ಹಾ ಹಾ. ಪಟ್ಟಿ ಅಂದ್ರೇನು?
ಎಲ್ಲ ಪಟ್ಟಿ ದುಡ್ಡು ದುಡ್ಡು ಎತ್ತಾರೆ.
ಹಾ ಹಾ. ಓಕೆ ಓಕೆ ಓಕೆ.
ಎತ್ತಿ ಆಕಿಗೆಲ್ಲ ಮಾಡಿದ್ರಿ ಬಂಗ ಇದು ಸೀರೆ ಪಾರಿ ಎಲ್ಲ ತರ್ತಾರೆ.
ಹಾ,
ಹ್ಞೂ, ತರದು ನಾಳೆಗೆ ಅಮಾಸಿ ಇರ್ಲಕ್ಕಾಗಿ ಇದು ಇನ್ನೂ ಒಂದು ವಾರ ಅಮಾಸಿ ಇರಕ್ಕೆ ಮುಂದಿರಕ್ಕಾಗಿ ಮಾಡ್ತಾರೆ.
ತರೋದು ಅದೆಲ್ಲ ಮಾಡೋದು. ಆಮೇಲೆ? ಹ್ಮ್ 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 ಹ್ಮ್.
ಆಕಿಗೆ ಗುಡಿಯಂದು ಹೊರಗೆ ಇದ್ರ ಕುಂದ್ರಸ್ತಾರೆ ಅಗಿಶ್ಯಾಗ 5 ದಿನ.
ಓಕೆ. ಹಾ ಹಾ. ಅದ್ರ ಫೋಟೋ ಏನಾದ್ರು ಇದೆಯಾ?
ಫೋಟೋ ಇಲ್ಲ ರೀ.
ಹೌದಾ?
ಹ್ಞೂ, ಈ ಸಲ ತಕ್ಕೊಂಬರ್ರಿ.
ಆಮೇಲೆ ಅಲ್ಲಿ ಏನಿರುತ್ತೆ ಬೇರೆಲ್ಲ, ಏನೇನು ಮಾಡ್ತಾರೆ ಪೂಜೆಯಲ್ಲಿ?
ಎಲ್ಲಿ ಪೂಜೆಯಲ್ಲಿ ರೀ?
ಹಾ.
ಹೋಳಿಗೆ ಮಾಡ್ತಾರೆ, ಎಲ್ಲ ಮಾಡ್ತಾರೆ, ಅದು ಬ್ಯಾಟಿ ಮಾಡ್ತಾರೆ ಮಾಡೋರು.
ಹೋಳಿಗೆ ಅದೆಲ್ಲ ಮಾಡ್ತಾರೆ.
ಹ್ಞೂ, ಅದನ್ನ ಮಾಡ್ತಾರೆ ಮನ್ಯಾಗ.
ಹಾ, ಏನ್ ಮನೆಯಲ್ಲಿ ಮಾಡ್ತಾರೆ.
ಹ್ಞೂ, ಮನೇಲಿ ಬ್ಯಾಟಿನ ಮಾಡ್ತಾರೆ.
ಹಾ ಹಾ.
ಆಕಿ ಮುಂದೆ ಕ್ವಾಣ ಕಡಿತಾರೆ.
ಏನೇನು?
ಕ್ವಾಣ 3 ವರ್ಷದ್ದು ಇರ್ತಾರೆ ಕ್ವಾಣ, ಅದಕ್ಕೆ ಕಡಿತಾರೆ ನಾಲ್ಕು.
ಹಾ ಹಾ. ಅಂದ್ರೆ 3 ವರ್ಷದಿಂದ ಬಿಟ್ಟಿರ್ತಾರ ಕಡಿಯೋದಕ್ಕೋಸ್ಕರ?
ಹ್ಞೂ ಹ್ಞೂ, ಇದು ಈಗ ಈ ಜಾತ್ರೆ ಕಡ್ದ್ರ ಅದಕ್ಕೆ ಮತ್ತೆ ಮರುದಿನ ಬಿಡ್ತಾರೆ ಅದು ಕ್ವಾಣ.
ಹ್ಮ್, ಬಿಡ್ತಾರೆ. ಓಕೆ, ಅದಕ್ಕೋಸ್ಕರ ಅಂತಾನೆ.
ಹಾಂ, ಮತ್ತೆ 3 ವರ್ಷಿಗೆ ಅದಕ್ಕೋಸ್ಕರ.
ಯಾಕೆ ಕೋಣ ಕಡಿಯೋದು?
ಮತ್ತು ಆಕಿನ ಗಂಡ ಕ್ವಾಣನೇ ಅಂತ, ದ್ಯಾಮಾಯಿ ಗಂಡ.
ಓ, ದ್ಯಾಮಾಯಿ ಗಂಡ ಕೋಣನೇನಾ?
ಹ್ಞೂ, ದ್ಯಾಮಾಯಿ ಗಂಡ ಕ್ವಾಣನೇ ಅಂತ.
ಓಕೆ, ಅದು ಹೆಂಗೆ?
ಹ್ಞೂ, ಅದು ಹೆಂಗನ್ರಿ ಹೇಳ್ತಾರೆ, ನಮ್ಗನ ಏನು ಗೊತ್ತಿರ.
ಇಲ್ಲ, ನನಗೆ ಗೊತ್ತಿಲ್ಲ, ನನಗೆ ಕರೆಕ್ಟಾಗಿ ಗೊತ್ತಿಲ್ಲ.
ಹ್ಞೂ ಹ್ಞೂ ಹ್ಞೂ
ಆ ಮಾರಿಕಾಂಬ ಕಥೆಯಲ್ಲಿ ಇವನು ಅದಾದ ವಿಷಯ ಗೊತ್ತಾದ್ಮೇಲೆ ಸಾಯ್ಸಕ್ಕೆ ಅಂತ ಹೋಗುವಾಗ ಗಂಡ ಹೋಗಿ ಕೋಣಂದ ಒಳಗಡೆ ಕೂತ್ಕೊಂಡ್ಬಿಡ್ತಾರಂತೆ.
ಹ್ಞೂ ಹ್ಞೂ. ಏನೋ ಕೂತ್ಕೊಂಡ್ಬಿಡ್ತಾರೆ.
ಅದೇ ಕೋಣನ ಯಾಕೆ ಕಡಿತಾರೆ ಅಂದ್ರೆ, ನನಗೆ ಅವ್ರು ಹೇಳಿದ್ದು, ಅಲ್ಲಿ ನಾನು ಮಾರಿಕಾಂಬಾ ಟೆಂಪಲ್ ಇದಕ್ಕೆ ಹೋಗಿದ್ನಲ್ಲ, ಅವ್ರು ಹೇಳಿದ ಕತೆ ಪ್ರಕಾರ ಈ ವಿಷಯ ಗೊತ್ತಾದ್ಮೇಲೆ, ಅಂದ್ರೆ ಈ ವಿಷಯ ಗೊತ್ತಾಗೋ ರೀತಿನೂ ಸ್ವಲ್ಪ ಬೇರೆ ತರನೇ ಇದೆ.
ಹಾಂ. ಹಾಂ. ಹ್ಞೂ. ಹ್ಞೂ ಹ್ಞೂ.
ಅದು ಮೇಡಮ್ ಬಂದ್ಮೇಲೆ ಅವ್ರ ಜೊತೆ ಕೇಳೋಣ ಅಲ್ವಾ?
ಆಕಿ ಕ್ವಾಣಿನ ಮುಗಿನ್ಯಾಗ ಯಾಕೆ ಹೋಗ್ತಾನೆ ಅವ? ಆಕಿ ಗಂಡಿಗೆ ಯಾಕೆ ಕಡಿತಾರೆ ಅವರು?
ಹ್ಮ್.
ಕ್ವಾಣನೇ ಆಕಿನ ಗಂಡ ಅಂತಾರೆ.
ಕೋಣನೇ ಗಂಡ ಅಂತ ಹೇಳ್ತಾರ?
ಹ್ಞೂ, ಕ್ವಾಣನೇ ಗಂಡ.
ಕೋಣನ್ ಜೊತೆ ಹೆಂಗ್ ಮತ್ತೆ ಪ್ರೀತಿ ಆಗುತ್ತೆ?
ಹೆಂಗಂದು ಅದು ಹೆಂಗೆ ಮಾಡ್ಯಾರ
ಹಾ, ಅದಕ್ಕೆ ಕತೆ ಇದೆ. ಅದು ಆ ಥರ ಅಲ್ಲ.
ಅಲ್ಲ ರೀ.
ಹಾ ಹಾ, ಆ ಥರ ಅಲ್ಲ ಅವ್ರ ಜೊತೆ.
ಈ ಸಲ ಎಲ್ಲ ಅದೇ ಕೇಳ್ಕೊಂಬರ್ತೀರಿ ನಾವು, ಅವ್ರಿಗೆ ಗೊತ್ತು ರೀ ಎಲ್ಲ.
ಹ್ಮ್ ಹ್ಮ್. ಎಲ್ಲ ಗೊತ್ತಿರತ್ತೆ.
ಹ್ಞೂ, ಎಲ್ಲ ಗೊತ್ತಿರ್ತದೆ.
ಇಲ್ಲ, ಇವಾಗ ನೀವು ಹೇಳಿದ್ದು ನನ್ನ ಪ್ರಕಾರ ಅದು ಕರೆಕ್ಟ್ ಅಂತ ಅನಿಸ್ತಾ ಇದೆ.
ಹ್ಞೂ ಹ್ಞೂ.
ಏನಾದರೂ ಇದರಲ್ಲಿ ಮಿಸ್ಟೇಕ್ ಇದ್ರೆ ಯಾರು ಬೇರೆ ರೀತಿಯ ಕಮೆಂಟ್ ಎಲ್ಲ ಮಾಡಕ್ ಹೋಗಬೇಡಿ. ನಿಮಗೆ ಗೊತ್ತಿರೋ ವಿಷಯನ ಕಮೆಂಟ್ ಮಾಡಿ. ಆ್ಯಂಡ್ ಇಲ್ಲಿ ಯಾವುದೇ ರೀತಿಯ ಡಿಸ್ಕ್ರಿಮಿನೇಷನ್ ಏನೂ ಇಲ್ಲ, ಯಾರು ಒಫೆಂಡ್ ಆಗುವಂಥ ಅವಶ್ಯಕತೆ ಇಲ್ಲ.
ಹ್ಞೂ.
ಅವ್ರು ಏನು ಕತೆ ಗೊತ್ತಿದೆ ಅದನ್ನು ಹೇಳಿದ್ದಾರೆ ಅಷ್ಟೇ. ಓಕೆ, ಇನ್ನೂ ಈ ಥರದ ಕತೆಗಳು ಏನಾದರೂ ನಿಮಗೆ ಗೊತ್ತಿದ್ರೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಡ್ರಾಪ್ ಮಾಡಿ, ಅಂದರೆ ಈ ಕತೆ ಅಂತ. ಅದನ್ನು ನಾನು ಮಲ್ಲಮ್ಮ ಜೊತೆ ಕೇಳ್ತೀನಿ. ಅಥವಾ ನಿಮಗೇನಾದರೂ ಕತೆ ಗೊತ್ತಿದ್ರು ನಮ್ಗೆ ಹೇಳಿ, ಪರವಾಗಿಲ್ಲ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್.
ಬಾಯ್ ರೀ.
ಹ್ಞೂ.